ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಲ್ ತಾಲೂಕು ಎನ್ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ನಮ್ಮ ರೈತ ಸಂಘದ ಉಪಾಧ್ಯಕ್ಷರಾದ ನಾರಾಯಣಗೌಡ ಮತ್ತು ಧರ್ಮ ಮತ್ತು ಎಲ್ಲ ನಮ್ಮ ಪ್ರಭಾಕರ್ ಅವರು ಮತ್ತು ಎಲ್ಲ ರೈತ ಮುಖಂಡರು ಎಲ್ಲರೂ ಬಂದು ಇವತ್ತು ಒಂದು ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಚಿಕ್ಕ ಮಾಡಿದ್ದಾರೆ. ಯಾಕಂದ್ರೆ ನಾವು ಮಾಡೋ ಸೇವೆ ಆ ಥರ ಇರ್ಬೇಕಂತೇಳಿ ಅವರು ನನಗೆ ಒಂದು ಬುದ್ಧಿ ಮಾತು ಕೂಡ ಹೇಳಿದ್ದಾರೆ. ರೈತರ ಬಗ್ಗೆ ನೀನು ಇದೇ ತರ ಮಾಡಬೇಕು, ರೈತರ ಬಗ್ಗೆ ನೀನು ನಿಂತ್ಕೋಬೇಕು ಅಂತ ನನಗೆ ಯಾವಾಗ್ಲೂ ಹೇಳ್ತಾ ಇದ್ರು. ನೀನು ರೈತರಿಗೋಸ್ಕರ ನಿಂತ್ಕೋಬೇಕು, ನಿನ್ಗೆ ಬಿಸ್ನೆಸ್ ಎಲ್ಲ ಮುಖ್ಯ, ಟೊಮಾಟೊ ಮಾರ್ಕೆಟ್ ಅದು ಎಲ್ಲಿ ಹೋಗುತ್ತೆ ಮಾರುತ್ತೆ ಆಗತ್ತೆ, ನೀನ್ ರೈತರ ಬಗ್ಗೆ ನಿಂತ್ಕೊಂಡು ರೈತರ ಬಗ್ಗೆ ನೀನ್ ಏನೇ ಆದ್ರೂ ಮಾಡು, ನೀನ್ ಯಾವತ್ತೋ ಒಂದ್ ದಿವಸ ಒಂದು ಒಳ್ಳೆ ಕೆಲಸ ಆಗತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಾನು ರೈತರ ಬಗ್ಗೆ ಯಾವುದೇ ಒಂದು ಇದು ರೇಟ್ ಡೌನ್ ಆದ್ರೂ ರೇಸ್ ಆದ್ರೂ ಯಾವ್ದನ್ನು ನೋಡಿ ರೈತರ ಗಮನಕ್ಕೆ ಅವತ್ತೇ ನಾನು ನಮ್ಮ ಚಾನಲ್ ಮುಖಾಂತರ ತಿಳ್ಕೊಡ್ತೀನಿ. ಅದೇ ರೀತಿ ನಮ್ಗೆ ಯಾವುದೇ ಒಂದು ವ್ಯಾಪಾರಸ್ಥರು ಬಂದು ಯಾರು ಬಂದ್ರು ರೈತರಿಗೆ ತೊಂದರೆ ಆದ್ರೆ ನಾನು ಒಪ್ಕೊಳ್ಳಲ್ಲ, ಅದಾದ್ರೆ ರೈತರ ಬಗ್ಗೆ ನಿಂತ್ಕೊಂಡಿರ್ತೀನಿ. ಅದಕ್ಕೋಸ್ಕರ ನನ್ಗೆ ಇವತ್ತು ಒಂದು ಸೇವೆ ಮಾಡೋದು ಅಂತ ಹೇಳಿದ್ರೆ ಹೆಂಗಿನ್ ತಿಳಿಸ್ಕೊಟ್ಟಿದ್ದಾರೆ, ಇನ್ನ ನನ್ಗೆ ಒಂದು ಬಲ ಕೊಟ್ಟಿದ್ದಾರೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ನಾನು ಮಾಡ್ತೀನಿ. ಇವತ್ತು ರೋಟರಿ ಅಧ್ಯಕ್ಷನಾಗಿದ್ದೇನೆಂದ್ರೆ ಶಾಲೆಗಳು ನಮ್ಗೆ ಮುಖ್ಯ, ಸರ್ಕಾರಿ ಶಾಲೆಗಳಂದ್ರೆ ಮುಖ್ಯ, ಆರೋಗ್ಯ ಬಗ್ಗೆ ನಾವು ಗಮನ ಹರಿಸ್ಬೇಕು. ಮೈನು ಅದು ನಮ್ಮ ಗಡಿ ಭಾಗದಲ್ಲಿ ಇಂತಹ ಕೆಲಸಗಳು ಮಾಡಿದ್ರೆ ಒಳ್ಳೆಯ ಕೆಲಸ ಆಗತ್ತೆ. ನಾವು ಈ ತರ ಮಾಡ್ಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಗೆ ಒಳ್ಳೆ ಖುಷಿ ಆಗುತ್ತೆ. ಇದೇ ತರ ನಾನು ನಡ್ಕೊಂಡು ಹೋಗ್ತೀನಿ, ರೈತರ ಬಗ್ಗೆ ನಿಂತ್ಕೊಂಡಿನಿ, ರೈತರಿಗೆ ಯಾವುದೇ ಪ್ರಾಬ್ಲಮ್ ಆದ್ರೆ ನಾನು ಇರ್ತೀನಿ. ನಿನ್ನೆ ಟ್ರಾಫಿಕ್ ಜಾಮ್ ಆದ್ರೆ ಕೂಡ ನಮ್ಮ ಶಾಸಕರ ಗಮನಕ್ಕೆ ತಂದೆ, ಸರ್ ನಂಗೆ ಟ್ರಾಫಿಕ್ ಜಾಮ್ ಆದ್ರೆ ರೈತರು ಬರೋ ಟೊಮೊಟೊ ಲೇಟ್ ಆದ್ರೆ 100 ರೂಪಾಯಿ ಲೇಟ್ ಆಗುತ್ತೆ, ವ್ಯಾಪಾರಸ್ಥರು ಟೊಮೊಟೊ ಆಚೆ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ, 200 ರೂಪಾಯಿ ಮಾರ್ಕೆಟ್ ಡೌನ್ ಆಗುತ್ತೆ. ಅವಾಗ ಯಾರು ತೊಂದರೆ ಆಗೋದು ರೈತರಿಗೆ? ಯಾವ ತರ ತೊಂದರೆ ಆದ್ರೂ ರೈತರಿಗೆ. ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ರೋಡ್ ಒಂದು ವರ್ಷದಿಂದ ಮಾಡ್ತಾ ಇದಾರೆ, ಆ ವರ್ಷ ಕ್ಲಿಯರ್ ಆಗಲ್ಲ, ಸರ್ವಿಸ್ ರೋಡ್ ಅಲ್ಲಿ ಚಿಕ್ಕದಾಗಿದೆ, ಹೋಗೋಕ್ ಕೂಡ ಆಗಲ್ಲ. ಅದಕ್ಕೋಸ್ಕರ ನಮ್ಗೆ ನಮ್ಮ ರೈತರಿಗೆ ಯಾವುದೇ ತೊಂದರೆ ಮಾಡ್ದಿರಾ ಟೊಮೊಟೊ ಬರಕ್ಕೂ ಹೋಗೋಕ್ಕೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಬೇಕು. ಇಂಥ ಕೆಲಸ ಮಾಡಿದ್ರೆ ರೈತರಿಗೆ ನಾವು ನೀವು ಸರ್ಕಾರದಿಂದ ಯಾವತ್ತೂ ಕೊಡೋಕ್ಕಾಗಲ್ಲ, ಬೆಂಬಲ ಬೆಲೆನೂ ಕೊಡೋಕ್ಕಾಗಲ್ಲ. ಇವತ್ತು ಈ ತರ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ತೆಂಗಿನ ಗಿಡ ಕೊಡೋದು ಅಂದ್ರೆ ತಾಲೂಕಿನ ಎಲ್ಲಾ ಜಮೀನಲ್ಲಿ ಒಂದು ತೆಂಗಿನ ಗಿಡ ಇರ್ಬೇಕು ಅಂತೇಳಿ ನನ್ನ ಆಸೆ. ನಾನು ಸುಮಾರು 20 ತಿಂಗಳಿಂದ ತಿಂಗಳಿಗೆ 1,000 ಬಾಕ್ಸ್ 1,000 ತೆಂಗಿನ ಗಿಡಗಳನ್ನ ಕೊಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಮೊನ್ನೆ ಕೂಡ ಇದಕ್ಕೆ ಒಂದು ಇದ ತೆಂಗಿನ ಗಿಡಗಳನ್ನು ವಿತರಣೆ ಮಾಡಿದೆವು. ಎಲ್ಲಾ ರೈತರ ಮನೆ ಜಮೀನಲ್ಲಿ ತೆಂಗಿನ ಗಿಡ ಇರಬೇಕು. ಒಂದು ನನಗೆ ಒಂದು ಸುಮಾರು ಒಂದು ಇದು ಮಾತು ಹೇಳಕ್ ಕೇಳ್ತೀನಿ. ನೆಂಗ್ಲಿಯಲ್ಲಿ ನಮ್ಮ ಅಪ್ಪನಿಗೆ 4 ತೆಂಗಿನ ಗಿಡ ಕೊಟ್ಟಿದ್ದಂತೆ ಫ್ರೀಯಾಗಿ ಎತ್ಕೊಂಡ್ಬಂದು ನಮ್ಮ ಜಮೀನ್ ಹಾಕಿದ್ದಾರೆ. ನಮ್ಮ ಜಮೀನಲ್ಲಿ ಇವತ್ತು ಸುಮಾರು ಒಂದು 20, 15 ವರ್ಷ, 15-20 ವರ್ಷ ಆಗಿದೆ. ಇವತ್ತು 4 ಮರ ನಮ್ಗೆ ಒಂದು ವರ್ಷಕ್ಕೆ 1,000ದಿಂದ 1,500 ತೆಂಗಿನ ಗಿಡ, ತೆಂಗಿನಕಾಯಿಯನ್ನ ಮಾರ್ತೀವಿ, ನಮ್ಮ ಮನೆಗೆ ಇಟ್ಕೊಂತೀವಿ. ಆ ತರ ಎಲ್ಲಾ ಜಮೀನಲ್ಲಿ ಇದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ನಾನು ಈ ಒಂದು ಇದು ಮಾಡಿದ್ದೀನಿ. ಹಸಿರೇ ನಮ್ಗೆ ನಾವು ಉಸಿರು, ನಾವು ನಾವು.